ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ.
ಹೊನ್ನಾವರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬುಧವಾರ ಚಾಲನೆ ನೀಡಿದರು. ಪಟ್ಟಣದ ಶರಾವತಿ ವೃತ್ತದಿಂದ ಬಜಾರ್ ರಸ್ತೆಯವರೆಗೆ ಕಾಲ್ನಡಿಗೆಯಲ್ಲಿ ಸಾಗುವಾಗ ಕಾಲೇಜು ವಿದ್ಯಾರ್ಥಿಗಳಿಗೆ, ಸುತ್ತಮುತ್ತಲಿನ ಅಂಗಡಿ ಮಾಲೀಕರಿಗೆ ಹಾಗೂ ಸಾರ್ವಜನಿಕರಿಗೆ ಬಿಜೆಪಿ ಸದಸ್ಯತ್ವ ಅಭಿಯಾನದ ಕುರಿತು ಕರಪತ್ರ ನೀಡಿ ನೋಂದಣಿ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಕಾರ್ಯಕರ್ತರ ಜೊತೆ ಮಾತನಾಡಿದ ಸಂಸದರು, ಅಭಿವೃದ್ಧಿಗೆ ಹೊಸ ಪರ್ವ ಕೇಂದ್ರದ ಬಿಜೆಪಿ ಸರ್ಕಾರ ನೀಡುವ ಮೂಲಕ ವಿಶ್ವವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡುತ್ತಿದೆ. ಕಳೆದ ಎರಡು ಅವಧಿಯಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯದಂತೆ ಈ ಬಾರಿಯೂ 100 ದಿನದಲ್ಲಿ ಅಭಿವೃದ್ಧಿ ವೇಗ ಹೆಚ್ಚಿಸಿದ್ದಾರೆ. ದೇಶದ ಜನರಲ್ಲಿ ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯ ಜೊತೆ ದೇಶಾಭಿಮಾನ ಮೂಡಿಸುವ ಕಾರ್ಯವಾಗಿದೆ. ರಾಮಮಂದಿರ ನಿರ್ಮಾಣ, ಆರ್ಟಿಕಲ್ 370 ರದ್ದು ಕಾರ್ಯ ಈ ಹಿಂದೆ ಆಗಿದ್ದು, ವಕ್ಫ್ ಮಂಡಳಿ ತಿದ್ದುಪಡಿ ತರಲು ಮುಂದಾಗಿದ್ದು, ಈ ವಿಧೇಯಕವೂ ಪಾಸಾಗಲಿದೆ. ಕೇಂದ್ರ ಸರ್ಕಾರಕ್ಕೆ ಬೆಂಬಲವಾಗಿ ಮುಂಬರುವ ದಿನದಲ್ಲಿ ಪಕ್ಷ ಇನ್ನಷ್ಟು ಬಲಿಷ್ಠವಾಗಲು ನಾವೆಲ್ಲರೂ ಸದಸ್ಯರಾಗಬೇಕು. 50,000ಕ್ಕೂ ಅಧಿಕ ಸದಸ್ಯರು ತಾಲೂಕಿನಲ್ಲಿ ಆಗುವಂತೆ ಪಕ್ಷದ ಕಾರ್ಯಕರ್ತರು ನೋಡಿಕೊಳ್ಳಬೇಕು. ಜಿಲ್ಲೆಯಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಮತ ಬಂದಿದೆ. ಅದೇ ರೀತಿ ಸದಸ್ಯತ್ವವೂ ಹೆಚ್ಚಳವಾಗಬೇಕು. ಈ ಅಭಿಯಾನ ಯಶಸ್ವಿಯಾಗಲು ಎಲ್ಲರೂ ಕೈಜೋಡಿಸಬೇಕು. ಹಿರಿಯರ ಪರಿಶ್ರಮದಿಂದ ಪಕ್ಷ ಈ ಮಟ್ಟಕ್ಕೆ ಬೆಳೆದಿದೆ. ಭಾರತ ವಿಶ್ವಗುರುವಾಗಲು ಸದಸ್ಯತ್ವ ಅಭಿಯಾನವು ಬಹುಮುಖ್ಯವಾಗಲಿದೆ ಎಂದರು.
8800002024ಗೆ ಮಿಸ್ಡ್ ಕಾಲ್ ಕೊಡಿ, ಲಿಂಕ್ ಓಪನ್ ಮಾಡಿ, ನಿಮ್ಮ ಮೊಬೈಲ್ ನಂಬರ್ ಹಾಕಿ, ನೀವು OTP ಬಂದ್ಮೇಲೆ ಅದನ್ನ ತುಂಬಿ, ಅದಾದ ಮೇಲೆ ನಿಮ್ಮ ಹೆಸರು, ನಿಮ್ಮ ವಿಧಾನಸಭಾ ಕ್ಷೇತ್ರ, ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ತುಂಬಿ, ನಿಮ್ಮ ಫೋಟೋ ಸಹಿತವಾಗಿ ನಿಮ್ಮ ಕಾರ್ಡ್ ತೆಗೆದು ಸಬ್ಮಿಟ್ ಮಾಡಿ, ನಿಮ್ಮ ಕಾರ್ಡ್ ತೆಗೆದುಕೊಡಿ ಅಂತ ನಾನು ಮೆಂಬರ್ಶಿಪ್ ಆಗೋದನ್ನ ನಾವು ವಿನಂತಿ ಮಾಡ್ಕೊಳ್ತಿದ್ದೆ. ನಾವೆಲ್ಲ ಮೆಂಬರ್ ಆಗಬೇಕು, ಮೆಂಬರ್ ಮಾಡಬೇಕು. ಅತಿ ಹೆಚ್ಚು ಮೆಂಬರ್ ಹೊನ್ನಾವರದಲ್ಲಿ 50,000ಕ್ಕಿಂತ ಹೆಚ್ಚಾಯಿತು ಅಂತ ಆಗ್ಬೇಕು. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಖಾನಾಪುರದಲ್ಲಿ ನಮ್ಮ MLA ಇದ್ದಾರೆ, ಆದರೆ ನಮ್ಮ ಜಿಲ್ಲೆಯಲ್ಲಿ ಬಿಜೆಪಿಯ ನಮ್ಮ ಏಕೈಕ ಶಾಸಕರು ದಿನಕರ್ ಶೆಟ್ಟರ್ ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ ಹೇಗೆ ಬಂದಿದೆಯೋ ಹಾಗೆ ಸದಸ್ಯರು ಆಗ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಹಿರಿಕಿರಿಯರು ನಾವೆಲ್ಲರೂ ಸೇರಿ ನಮ್ಮ ಪ್ರತಿ ಬೂತ್ನಲ್ಲಿ ವೋಟ್ ಎಷ್ಟು ಬಿದ್ದಿದೆಯೋ ಅದಕ್ಕೆ 75% ವೋಟ್ ಬಿದ್ದಿರೋದ್ರೊಳಗೆ 75% ನಮ್ಮ ಸದಸ್ಯರನ್ನ ಮಾಡಬೇಕು ಅನ್ನುವಂಥ ಗುರಿಯೊಂದಿಗೆ ನಾವು ಮುನ್ನಡಿಬೇಕು. ನಮ್ಮ ಸೈನ್ಯ ದೊಡ್ಡದಿದೆ, ಬಿಜೆಪಿಯ ಸೈನ್ಯ.
ನಮ್ಮ ಎದುರುಗಡೆ ಈಗ ನಾವು ಈ ವಿಜಯದ ಹಾದಿಯಲ್ಲಿ ಮುನ್ನಡೀತಾ ಇದ್ದೇವೆ. ಹಾಗಾಗಿ ಇದಕ್ಕೆ ಇನ್ನಷ್ಟು ಹೆಚ್ಚು ಶಕ್ತಿ ತರೋದಕ್ಕೆ ಈ ಸದಸ್ಯತಾ ಅಭಿಯಾನವನ್ನ ಯಶಸ್ವಿ ಮಾಡಿಕೊಡ್ಬೇಕು. ಒಂದು ಭವ್ಯವಾದ ಕಟ್ಟಡ ಕಟ್ಟೋದಾದ್ರೆ ಫೌಂಡೇಶನ್ ಎಷ್ಟು ಮುಖ್ಯವೋ ಅದೇ ಫೌಂಡೇಶನ್ ಸದಸ್ಯತ್ವದಿಂದ ಆಗೋದಿದೆ. ಬಿಜೆಪಿಯನ್ನ ಕಟ್ಟಿ ಬೆಳೆಸಿರುವಂತಹ ಹಿರಿಯರ ಪರಿಶ್ರಮ ಏನಿದೆ, ಆ ಪರಿಶ್ರಮಕ್ಕೆ ಈ ರೀತಿಯ ಸಂಘಟನೆಯ ಶಕ್ತಿ ಇದೆ, ಸಂಘಟನೆಯನ್ನ ಕಟ್ಟಿರೋದಿದೆ. ಹಾಗಾಗಿ ಆ ಹಿರಿಯರು ಡಾಕ್ಟರ್ ಚಿತ್ತರಂಜನ್, ಡಾಕ್ಟರ್ MP Karki, ನಾನು ಹೆಸರು ಹೇಳ್ತಾ ಹೋದ್ರೆ ಮುಗಿದಿರುವಷ್ಟಿದೆ, ಅವರೆಲ್ಲರ ಕೊಡುಗೆ ಇದೆ. ಹಾಗಾಗಿ ನಾವು ಆ ಸಂಘಟನೆಯನ್ನು ಕಟ್ಟೋದ್ರೊಳಗೆ, ಒಂದೊಂದು ಇಟ್ಟಿಗೆಯನ್ನು ಜೋಡಿಸೋದ್ರೊಳಗೆ ಈ ಸದಸ್ಯತಾ ಅಭಿಯಾನದಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು. ಭವ್ಯವಾದಂತಹ ಕಟ್ಟಡ ನಿರ್ಮಾಣಕ್ಕೆ, ಭಾರತ ಜಗತ್ತಿಗೆ ಗುರುವಾಗೋದಕ್ಕೆ ಅದಕ್ಕೆ ತಳಹದಿಯನ್ನ, ಫೌಂಡೇಶನ್ ಅನ್ನ ಸದಸ್ಯತಾ ಅಭಿಯಾನದ ಮೂಲಕ ಭದ್ರಪಡಿಸ್ಕೊಡ್ಬೇಕು ಪ್ರಯತ್ನ ಮಾಡಿದ್ದಾರೆ. ಹೇಗೆ 10 ವರ್ಷದಲ್ಲಿ ರಾಮ ಮಂದಿರ ಮಾಡಿದಾರೋ, ಆರ್ಟಿಕಲ್ 370 ರದ್ದು ಮಾಡಿದಾರೋ, ಆರ್ಥಿಕವಾದ ಶಕ್ತಿ ಹೆಚ್ಚು ಮಾಡಿದಾರೋ, ಚಂದ್ರಯಾನ ಮಾಡಿದಾರೋ, ಹೊಸ ಪಾರ್ಲಿಮೆಂಟ್ ಮಾಡಿದಾರೋ, ಮಹಿಳೆಯರಿಗೆ 33% ಮೀಸಲಾತಿ ಕೊಟ್ಟಿದಾರೋ, ನಾ ಹಿಂಗೆ ಹೇಳ್ತಾ ಹೋದ್ರೆ ಉದ್ದ ಇದೆ. ಎಲ್ಲ ಅಭಿವೃದ್ಧಿ ಕೆಲಸ ಎಲ್ಲ ಆಗಿದೆ. ಅದೇ ರೀತಿ ಈಗ 2 ಬಾರಿಗೆ ಮಾಡಿರುವಂತ ಅಭಿವೃದ್ಧಿ ಕೆಲಸದ ವೇಗದಲ್ಲೇ ಮೂರನೇ ಬಾರಿಗೂ ಪ್ರಧಾನಿ ಮಂತ್ರಿಗಳು ಈ 100 ದಿನದಲ್ಲೇ ಅದನ್ನ ಮಾಡಿ ತೋರಿಸಿದ್ದಾರೆ. ಯುವಕರಿಗೆ, ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ ವಿಶೇಷವಾದಂತ ಕಾರ್ಯಕ್ರಮಗಳನ್ನು ಈ 100 ದಿನದಲ್ಲೇ ಹಾಕಿ ಅಭಿವೃದ್ಧಿಗೆ ಒಂದು ಹೊಸ ಪರ್ವವೇ ಪ್ರಾರಂಭ ಆಗಿದೆ ಅನ್ನುವಷ್ಟು ಹಣವನ್ನ ಕೊಟ್ಟು ಕೆಲಸ ಮಾಡ್ತಾ ಇರೋದನ್ನ ನೋಡಿದ್ದೀರಿ. ದಿನ ಬೆಳಗಾದ್ರೆ ಮೋದಿಜಿಯವರು ಉದ್ಘಾಟನೆ, ಭೂಮಿ ಪೂಜೆ ಮಾಡ್ತಿರೋದು ನೋಡಿದ್ದೀರಿ, ಸಾವಿರಾರು ಕೋಟಿ ರೂಪಾಯಿ ಹಣದಲ್ಲಿ. ಹಾಗಾಗಿ ಅಭಿವೃದ್ಧಿ ವೇಗ ಹೆಚ್ಚಾಗಿದೆ. ವಿಶೇಷವಾಗಿ ಈ ದೇಶದ ಜನರಲ್ಲಿ ನಾವೆಲ್ಲ ಒಂದು ಭಾರತ ತಾಯಿಯ ಮಕ್ಕಳು, 140 ಕೋಟಿಯ ಜನ ಒಂದು ಅನ್ನುವಂಥ ಭಾವನೆಯನ್ನ ಜಾಗೃತಗೊಳಿಸ್ತಾ ಇದ್ದಾರೆ. ಹಾಗಾಗಿ 2 ಕಾಯ್ದೆ ಎಲ್ಲೆಲ್ಲಿದೆಯೋ ಅದೆಲ್ಲ ತೆಗೆಯೋದಕ್ಕೆ ಮುಂದಾಗಿದ್ದಾರೆ. ಅದರ ಹಿನ್ನೆಲೆಯಲ್ಲೇ ವಕ್ಫ್ ಮಂಡಳಿಯ ಕಾಯ್ದೆಗೆ ತಿದ್ದುಪಡಿಯನ್ನು ಸಹ ನರೇಂದ್ರ ಮೋದಿಜಿಯವರು ತಂದಿದ್ದಾರೆ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಪಾರ್ಲಿಮೆಂಟ್ನಲ್ಲಿ ಅದನ್ನು ಮಂಡಿಸುವಾಗ ನಾನು ಅದರಲ್ಲಿ ಜೊತೆಗಿದ್ದವನು. ಅದು ಪಾಸ್ ಆಗೇ ಆಗತ್ತೆ ವಕ್ಫ್ ಮಂಡಳಿ ಕಾಯ್ದೆ ತಿದ್ದುಪಡಿ. ಈಗ ಜಾಯಿಂಟ್ ಸೆಲೆಕ್ಷನ್ ಕಮಿಟಿ ಹೋಗಿತ್ತೆ, ಅದಕ್ಕೆ ನಿಮ್ಮ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಹೇಳಿದ್ದೇವೆ, ಅದು ಪಾಸ್ ಆಗೇ ಆಗತ್ತೆ. ಆದ್ರೆ ಅದಕ್ಕೆ ಎಲ್ಲರ ಸಹಮತಿಯೊಂದಿಗೆ ಅದನ್ನ ಪಾಸ್ ಮಾಡಬೇಕು ಅನ್ನುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ದೇಶಕ್ಕೆ ಒಳ್ಳೇದಾಗುವ ಕೆಲಸ ಮೋದಿಜಿಯವರಿಂದ ಆಗೇ ಆಗತ್ತೆ.
ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಆಯ್ಕೆಯಾದ ಶಾಸಕ ದಿನಕರ್ ಶೆಟ್ಟಿ ಓರ್ವರೇ ಇದೀಗ ರಾಜ್ಯದ ವಿಧಾನಸೌಧದಲ್ಲಿದ್ದು, ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಸಮಸ್ಯೆಯ ಜೊತೆ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ಕಾರ್ಯಕರ್ತರ ಮುಂದೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿರುವುದರಿಂದ ಯಲ್ಲಾಪುರದ ಶಾಸಕರು ಪಕ್ಷದೊಂದಿಗೆ ಇಲ್ಲ ಎಂದು ಮಾರ್ಮಿಕವಾಗಿ ಕಾರ್ಯಕರ್ತರಿಗೆ ಹೇಳುವ ಮೂಲಕ ಹೆಬ್ಬಾರಿಯವರಿಗೆ ಟಾಂಗ್ ನೀಡಿದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಪಕ್ಷ ಸಂಘಟನೆ ಹಾಗೂ ಪಕ್ಷದ ಕಾರ್ಯಕ್ರಮದಲ್ಲಿ ಹೊನ್ನಾವರದ ಕಾರ್ಯಕರ್ತರು ಸದಾ ಮುಂದೆ ಇರುತ್ತಾರೆ. ದೇಶದ ಪ್ರಧಾನಿಯವರು ಮೂರನೇ ಬಾರಿ ಆಯ್ಕೆಯಾದ ಬಳಿಕ ಅಭಿವೃದ್ಧಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಪಕ್ಷ ಬಲಿಷ್ಠವಾಗಲು ಇನ್ನಷ್ಟು ಸದಸ್ಯರಾಗಬೇಕಿದೆ ಎಂದರು.
ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ.
ಮೊನ್ನೆ ಸಿಕ್ಕ ಒಂದಿನ ನಿಗಮದವ್ರು ಕುಲ ಮಾಡಬೇಕು ಅಂತ ಹೇಳ್ತಾರೆ, ಒಂದಿನ ಮಿದುಳಿನನ್ನ ವರ್ಗ ಮಾಡ್ತೀವಿ ಅಂತ ಹೇಳ್ತಾರೆ, ಒಂದಿನ ವಿರೋಧ ಮಾಡ್ತೀವಿ ಅಂತ ಹೇಳ್ತಾರೆ.
ಗುತ್ತಿಗೆದಾರರಿಗೆ ಹಣ ಪಾವತಿಯಾಗದೆ ಕೆಲಸವನ್ನು ಮಾಡಲು ಮುಂದೆ ಬರುತ್ತಿಲ್ಲ. ಕಳಪೆ ಸಾಧನೆಯನ್ನ ಜನತೆಗೆ ತಿಳಿಸುವ ಕಾರ್ಯ ಪಕ್ಷದ ಕಾರ್ಯಕರ್ತರು ಮಾಡುತ್ತಾ ಕೇಂದ್ರ ಸರ್ಕಾರದ ಯೋಜನೆಗಳ ಅರಿವು ಮೂಡಿಸುವಂತೆ
ಒಂದು ಕೂಡು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸ್ಪಷ್ಟ ನಿಲುವನ್ನ
ಯಾವುದೇ ಕಾರ್ಯಕ್ರಮ ಇದ್ರು ಹೊನ್ನಾವರದಲ್ಲಿ ಪ್ರಾಮಾಣಿಕವಾದಂತಹ ಕಾರ್ಯಕರ್ತರು ಬಂದು ಪಕ್ಷವನ್ನ ಕಟ್ಟುದ್ರಲ್ಲಿ ತಮ್ಮ ಪಾತ್ರವನ್ನ ವಹಿಸುವಂತದನ್ನ ನಾನು ನೋಡಿದ್ದೇನೆ ಅನ್ನುವಂಥದ್ದನ್ನ.
ಸಲಹೆ ನೀಡಿದರು.
ಈಗಲೂ ಸಹ ಇವತ್ತು ಸನ್ಮಾನ್ಯ ಮೋದಿಯವರು ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಬಹುಶಃ ಅನೇಕ ಅಭಿವೃದ್ಧಿ ಕೆಲಸಗಳು ಅವರ ಎರಡು ಅವಧಿಯಲ್ಲಿ ಮಾಡಿದಂಥದ್ದು. ಈಗ ಮೂರನೇ ಅವಧಿಯಲ್ಲಿ ನಿನ್ನೆ ಅಲ್ಲ ಮೊನ್ನೆ ವಂದೇ ಭಾರತ ರೈಲನ್ನ ಉದ್ಘಾಟನೆಯನ್ನ ಮಾಡಿದ್ದು ಬಹುಶಃ ತಾವೆಲ್ಲ ನೋಡಿದ್ವಿ. ಒಬ್ಬ ಮುಖ್ಯ ಪ್ರಧಾನಮಂತ್ರಿ ಆದ ತಕ್ಷಣ ವಂದೇ ಭಾರತ ರೈಲನ್ನ ಉದ್ಘಾಟನೆಯನ್ನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ಸಾಕಷ್ಟು ಅಭಿವೃದ್ಧಿ ಏನು ನಾವು ಅಪೇಕ್ಷೆಯನ್ನ ಪಟ್ಟಿದ್ದೇವೆ, ಅದಕ್ಕಿಂತ ಹೆಚ್ಚಿಗೆ ಕೆಲಸಗಳನ್ನ ಸನ್ಮಾನ್ಯ ಮೋದಿಯವರು ಮಾಡ್ತಾ ಬಂದಿದ್ದಾರೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೇ ಸಾಕ್ಷಿ. ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷ ಇನ್ನೂ ಬಲಿಷ್ಠ ಆಗ್ಬೇಕಾಗಿದೆ ಅನ್ನುವಂಥದ್ದನ್ನ, ಅದರ ಜೊತೆಗೆ ಈಗಾಗಲೇ ಸನ್ಮಾನ್ಯ ಸಂಸದರು ಹೇಳಿದ್ರು, ಅರಣ್ಯ ಅತಿಕ್ರಮಣದಾರರ ಪರವಾಗಿ ತಾವು ನಿಲ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಒಂದ್ ಮಾತು ಹೇಳ್ತೇನೆ ಸರ್, ನಾವು ಎಷ್ಟೇ ಭಾಷಣವನ್ನ ಮಾಡಿದ್ರು ಸಹ ಮಂತ್ರಿ ಮತ್ತು ಅರಣ್ಯ ಇಲಾಖೆಯವರು ಜನಗಳಿಗೆ ತೊಂದರೆ ಕೊಡೋದು ಇನ್ನೂ ತನಕ ನಿಲ್ಲಿಸಿಲ್ಲ ಅನ್ನುವಂಥದ್ದು ನಮ್ಮ ಯಾಣದಲ್ಲಿ ಅತಿರೇಕವಾದಂತ ಒಂದು ಕೆಲಸ ಅವ್ರು ಮಾಡಿದ್ದು ಇವತ್ತು ನನ್ನ ದಾಖಲೆ ಸಮೇತವಾಗಿ ನಾನು ತಂದಿದ್ದೇನೆ.
ಈ ಸಂದರ್ಭದಲ್ಲಿ ಮಂಡಳದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಶಿವಾನಂದ ಹೆಗಡೆ ಕಡತೋಕ, ಜಿಜಿ ಶಂಕರ್, ರಾಜೇಶ್ ಭಂಡಾರಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ, ಎಂಜಿ ನಾಯ್ಕ್, ವಿನೋದ್ ನಾಯ್ಕ್ ರಾಯಲಕೇರಿ, ಎಚ್ಆರ್ ಗಣೇಶ್, ಗಣಪತಿ ಗೌಡ ಚಿತ್ತಾರ, ಯೋಗೀಶ್ ಮೇಸ್ತಾ, ಶ್ರೀಕಲಾ ಶಾಸ್ತ್ರಿ, ಪಟ್ಟಣ ಪಂಚಾಯತ್ ಸದಸ್ಯರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಇದ್ದರು.
ವೇಗದಲ್ಲಿ ಮೂರನೇ.
ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ. ಹೊನ್ನಾವರ ತಾಲೂಕಾಡಳಿತ, ಜಿಲ್ಲಾ ವಿಶ್ವಕರ್ಮ ಸಮಾಜ ಸೇವಾ ಸಂಘ, ವಿಶ್ವಕರ್ಮ ಅಭಿವೃದ್ಧಿ ಸಂಘ, ಶ್ರೀ ಇಡಗುಂಜಿ ಮಹಾಗಣಪತಿ ವಿಶ್ವಕರ್ಮ ಸಂಘ ಇವರ ಸಹಯೋಗದಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು. ಸಭಾ ಕಾರ್ಯಕ್ರಮವನ್ನು ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಉದ್ಘಾಟಿಸಿ ಸಮಾಜದ ಕೊಡುಗೆ ಸ್ಮರಿಸಿ ಶುಭ ಹಾರೈಸಿದರು. ಕಮ್ಮಾರಿಕೆಯನ್ನ ಉತ್ತಮವಾಗಿ ನಡೆಸಿಕೊಂಡು ಬಂದಿರುವ ಬಳಕೂರಿನ ವಿಶೇಷ ಚೇತನ ವ್ಯಕ್ತಿಯಾದ ತ್ರಯಂಬಕ ಹೊನ್ನಪ್ಪ ಆಚಾರ್ಯ ಇವರನ್ನ ವಿಶ್ವಕರ್ಮ ಸಂಘಟನೆಗಳ ಪರವಾಗಿ ಸನ್ಮಾನಿಸಲಾಯಿತು. ಉಪನ್ಯಾಸಕರಾಗಿ ಆಗಮಿಸಿದ ಡಾಕ್ಟರ್ ಎಸ್ಡಿ ಹೆಗಡೆ ಮಾತನಾಡಿ, ವಿಶ್ವಕರ್ಮನೇ ಏಕಮಾತ್ರ ಸೃಷ್ಟಿಕರ್ತ ಎಂಬುದಕ್ಕೆ ಆಧಾರಗಳಿವೆ. ಮಧುರಾ, ಲಂಕೆ, ಇಂದ್ರಪ್ರಸ್ಥ ನಗರಗಳ ನಿರ್ಮಾಣ ವಿಶ್ವಕರ್ಮನಿಂದಾಯಿತು. ದೇವತೆಗಳಿಗೆ ಆಯುಧ, ಅಲಂಕಾರ ವಸ್ತುಗಳನ್ನ ವಿಶ್ವಕರ್ಮನೇ ನೀಡಿರುವುದಾಗಿದೆ. ವಿಶ್ವಕರ್ಮ ಜನಾಂಗದ ಜನರು ಸಂಘಟಿತರಾಗಿ ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸಿದರು. ಜಿಲ್ಲಾಧ್ಯಕ್ಷರಾದ ಆನಂದಾಚಾರ್ಯ ಮಾತನಾಡಿ, ವಿಶ್ವಕರ್ಮ ಪರಂಪರೆಯು ಸತ್ಯಯುಗದಿಂದ ಈ ಕಲಿಯುಗದವರೆಗೂ ತನ್ನ ಅಸ್ತಿತ್ವವನ್ನ ಉಳಿಸಿಕೊಂಡು ಬಂದಿರುವುದು ಅದರ ಭವ್ಯತೆಗೆ ಸಾಕ್ಷಿಯಾಗಿದೆ. ಇತ್ತೀಚೆಗೆ ಅಯೋಧ್ಯ ರಾಮಮಂದಿರ ನಿರ್ಮಾಣ ಮತ್ತು ಅಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀರಾಮನ ಭವ್ಯ ಮೂರ್ತಿಯೇ ಉದಾಹರಣೆಯಾಗಿದೆ. ವಿಶ್ವಕರ್ಮರು ಸಂಘಟಿತರಾಗಿ ಮುನ್ನಡೆಯುವ ಅವಶ್ಯಕತೆ ಇದೆ ಎಂದರು. ವೇದಿಕೆಯಲ್ಲಿ ರಥಶಿಲ್ಪಿ ಗಂಗಾಧರ ಆಚಾರ್ಯ, ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ ಗೋಕರ್ಣದ ಮೊಕ್ತೇಸರರಾದ ಮಧುಕರ ಆಚಾರ್ಯ, ಶ್ರೀ ಇಡಗುಂಜಿ ಮಹಾಗಣಪತಿ ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಕೆ ಆಚಾರ್ಯ, ಹೊನ್ನಾವರ ವಿಶ್ವಕರ್ಮ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಮಂಜುನಾಥ್ ಎಸ್ ಆಚಾರ್ಯ, ವಿಶ್ವಕರ್ಮ ಸಂಘಟನೆಗಳ ಇತರ ಪದಾಧಿಕಾರಿಗಳು ಭಾಗವಹಿಸಿದ್ರು. ಪುರೋಹಿತ ಮನೋಜ್ ಶರ್ಮಾ ಗುರುಮಠ ಕಟಪಾಡಿ ಇವರು ಶ್ರೀ ವಿಶ್ವಕರ್ಮ ಪೂಜೆ ನೆರವೇರಿಸಿ ಪ್ರಸಾದ ವಿತರಿಸಿದರು. ಮಾರುತಿ ಆಚಾರ್ಯ ವಂದಿಸಿ ಸುಧೀಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ. ಹೊನ್ನಾವರ ಶರಾವತಿ ನದಿ ನೀರು ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ವಿಷಯದಲ್ಲಿ ಹೊನ್ನಾವರದ ಜನರ ಪರವಾಗಿ ಯಾವಾಗಲೂ ಇರುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭರವಸೆ ನೀಡಿದರು. ಪಟ್ಟಣದಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ ಬಳಿಕ ಮಾಧ್ಯಮರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಶಿವಮೊಗ್ಗದ ಜನತೆಯು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೊನ್ನಾವರದಲ್ಲಿಯೂ ವಿರೋಧ ವ್ಯಕ್ತವಾಗುತ್ತಿದೆ. ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಈ ಹಿಂದಿನಿಂದಲೂ ತೊಡಗಿಕೊಂಡಿದ್ದು, ಸ್ನೇಹಕುಂಜದ ಕುಸುಮಕ್ಕನವರ ಮೂಲಕ ಈ ಹಿಂದೆಯೇ ಪರಿಸರ ಸಂಬಂಧಿಸಿದ ಹೋರಾಟದಲ್ಲಿ ಭಾಗಿಯಾಗಿರುವುದನ್ನು ಸ್ಮರಿಸಿದರು. ಈ ನೀರು ತೆಗೆದುಕೊಂಡು ಹೋಗುವಾಗ ಪರಿಸರದ ನಾಶದ ಜೊತೆ ತಾಲೂಕಿನ ಜನರಿಗೆ ಉಪ್ಪು ನೀರಿನ ಸಮಸ್ಯೆ ಎದುರಾಗುವ ಸಾಧ್ಯತೆಯೂ ಇದೆ. ತಾಲೂಕಿನ ಜನತೆಯೊಂದಿಗೆ ಯಾವಾಗಲೂ ಈ ವಿಷಯದಲ್ಲಿ ಇರುವ ಭರವಸೆ ನೀಡಿದ್ರು.
ಎರಡು ಯೋಜನೆ ಇದೆ. ನಮ್ಮ ಜಿಲ್ಲೆಯ ಶಿವಮೊಗ್ಗದವರ ಅಭಿಪ್ರಾಯಗಳು ಈಗಾಗಲೇ ಅದಕ್ಕೆ ವಿರೋಧವಾಗಿ ವ್ಯಕ್ತ ಆಗಿದೆ. ಪರಿಸರದ ರಕ್ಷಣೆಯ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಮೊದಲಿಂದಲೂ ನಾವು ಕೆಲಸ ಮಾಡ್ತಿರುವಂಥದ್ದು. ಸ್ನೇಹ ಕುಂಜದ ಕುಸುಮಕ್ಕನವರ ನೇತೃತ್ವದಲ್ಲಿ ಪರಿಸರದ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾದವರು. ಹಾಗಾಗಿ ನಮ್ಮ ಜಿಲ್ಲೆಯ ಅಥವಾ ಶಿವಮೊಗ್ಗ ಜಿಲ್ಲೆಯ ಅಥವಾ ಪರಿಸರದ ರಕ್ಷಣೆಯ ವಿಷಯದಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಇರ್ತೇವೆ. ಈ ಯೋಜನೆಯ ಬಗ್ಗೆ ಇನ್ನಷ್ಟು ಹೆಚ್ಚು ಸ್ಪಷ್ಟತೆ ಬೇಕಾಗಿದೆ. ಅಧಿಕಾರಿಗಳ ಮೂಲಕ ಸ್ಪಷ್ಟತೆಯನ್ನು ಪಡೆದು ಜನರ ಜೊತೆಗೆ ನಾನು ಯಾವತ್ತೂ ಇರ್ತೀನಿ ಅನ್ನೋ ಮಾತನ್ನು ಮತ್ತೊಂದು ಸಲ ಹೇಳ್ತೀನಿ.
ರಾಷ್ಟ್ರೀಯ ಹೆದ್ದಾರಿ ಹೊನ್ನಾವರದಲ್ಲಿ ಫ್ಲೈಓವರ್ ಅಥವಾ ಚತುಷ್ಪಥ?
ಈಗಾಗಲೇ ಸಾಕಷ್ಟು ಚರ್ಚೆಯಾಗಿ ಸಾಕಷ್ಟು ವರ್ಷದಿಂದ ಈ ರಾಷ್ಟ್ರೀಯ ಹೆದ್ದಾರಿಗಳು ಹೇಗಾಗಬೇಕು ಅನ್ನುವಂಥ ವಿಷಯ ನಿರ್ಣಯ ಆಗಿದೆ ಮತ್ತು ಗೊಂದಲದಲ್ಲಿದೆ. ನಮ್ಮ ಭಟ್ಕಳ ಗಡಿಯಿಂದ ಕಾರವಾರ ಮುಕ್ತಾಯದ ಗಡಿ ತನಕ ಸಮಸ್ಯೆಗಳ ಆಗರ ಆಗದೆ ಅದರ ಹೊನ್ನಾವರದ ಸೇರೇ ನಾನು ಹೇಳ್ತಿರೋದು. ಇದು ಎಲ್ಲದರ ಬಗ್ಗೆ ನಾನು ಅಧಿಕಾರಿಗಳ ಜೊತೆಗೆ ಸಮಾಲೋಚನೆಯನ್ನು ಮಾಡಿದ್ದೇನೆ. ಬರುವಂಥ ದಿನದಲ್ಲಿ ಕೆಲಸಗಳನ್ನು ತೀವ್ರಗೊಳಿಸೋದಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತೀನಿ.
NHI.
ಜಿಲ್ಲೆಯ ಹೆದ್ದಾರಿ ಕಾಮಗಾರಿ ಅವ್ಯವಸ್ಥೆ ಬಗ್ಗೆ ಪ್ರಶ್ನಿಸಿದಾಗ ಭಟ್ಕಳದಿಂದ ಕಾರವಾರದವರೆಗಿನ ಹೆದ್ದಾರಿಯು ಸಮಸ್ಯೆಯ ಆಗರವಾಗಿದೆ. ಇದೆಲ್ಲದರ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸುವ ಜೊತೆ ರಸ್ತೆ ಕಾಮಗಾರಿಯು ವೇಗವಾಗಿ ನಡೆಯುವಂತೆ ನೋಡಿಕೊಳ್ಳುವ ಭರವಸೆ ನೀಡಿದರು.
ಕ್ಷೇತ್ರಕ್ಕೂ ನಾನು ಮಾಡೋದಕ್ಕೆ ನಿಮ್ಮ ಸಂಸತ್ನಾಗಿ ನಾ ಸಿದ್ಧ ಇದ್ದೇನೆ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ, ನೀವು ಇಲ್ಲಿಯ ಟವರ್ಗಳು, ಇಲ್ಲಿಯ ಅಭಿವೃದ್ಧಿಯ ವಿಷಯಗಳು, ನಾನು ಸಹ ಈಗಾಗಲೇ ಈ 3 ತಿಂಗಳಲ್ಲಿ ನಾನು ಜನರಿಗೆ ಭಾವನೆಗಳಿಗೆ ಸ್ಪಂದಿಸಿ ಸರ್ಕಾರದ ವ್ಯವಸ್ಥೆಗಳಿಗೆ ಇಲ್ಲಿಯ ಸಮಸ್ಯೆಗಳನ್ನೆಲ್ಲ ತಿಳಿಸಿ ನಾವು ಅಭಿವೃದ್ಧಿಯ ವೇಗದಲ್ಲಿ ಮುನ್ನಡೆಯೋದಕ್ಕೆ ಬೇಕಾದಂಥ ಪ್ರಯತ್ನ ಮಾಡೇ ಮಾಡ್ತಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಹೇಳ್ತೀನಿ, ಕಸ್ತೂರಿ ರಂಗನ್ ವರದಿಯ ವಿಷಯ ಚರ್ಚೆ ಆಗ್ತಾ ಇದೆ. ಕಸ್ತೂರಿ ರಂಗನ್ ವಿಷಯದ ಚರ್ಚೆಗೆ ನಮ್ಮ ಅಭಿಪ್ರಾಯಗಳನ್ನೆಲ್ಲ ನಾವು ತಿಳಿಸಿದ್ದೇವೆ. ರಾಜ್ಯ ಸರ್ಕಾರ ನಾಳೆ ಸಭೆ ಕರೆದಿದೆ. ರಾಜ್ಯ ಸರ್ಕಾರ ತನ್ನ ಅಭಿಪ್ರಾಯವನ್ನ ತಿಳಿಸ್ಲಿ, ಸ್ಪಷ್ಟವಾಗಿ ತಿಳಿಸ್ಲಿ. ಅರಣ್ಯ ಸಚಿವರು ನಮ್ಮ ಅತಿಕ್ರಮಣದಾರರ ವಿಷಯವನ್ನ ಗೊಂದಲದ ಗೂಡು ಮಾಡ್ತಿದ್ದಾರೆ. ಅರಣ್ಯ ಸಚಿವರು ಒಂದಿನ ಅತಿಕ್ರಮಣದಾರರು ಕುಲ ಮಾಡಬೇಕು ಅಂತ ಹೇಳ್ತಾರೆ, ಒಂದಿನ ಕಸ್ತೂರಿ ರಂಗನ್ನ ವರದಿಯನ್ನು ಸ್ವಾಗತಿಸ್ತೀವಿ ಅಂತ ಹೇಳ್ತಾರೆ, ಒಂದಿನ ವಿರೋಧ ಮಾಡ್ತೀವಿ ಅಂತ ಹೇಳ್ತಾರೆ. ಗೊಂದಲದ ಗೂಡು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸ್ಪಷ್ಟ ನಿಲುವನ್ನ ಅತಿಕ್ರಮಣದಾರರ ಬಗ್ಗೆ, ಕಸ್ತೂರಿ ರಂಗನ್ ವರದಿಯ ಬಗ್ಗೆ ನಾಳೆ ತೆಗೆದುಕೊಳ್ಬೇಕು. ನಾವು ಜನರ ಬಗ್ಗೆ ಪರವಾಗಿದ್ದೇವೆ, ಅಭಿವೃದ್ಧಿ ಪರವಾಗಿದ್ದೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾಯ್ದೆ, ಯಾವುದೇ ಕಾನೂನಿನಿಂದ ಜನಕ್ಕೆ, ಜನಜೀವನಕ್ಕೆ ತೊಂದರೆ ಆಗದೆ ಇರುವಂತೆ ಈಗ ಯಾರ್ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರಲ್ಲ ಅವರಿಗೆ ಸ್ಥಳದಲ್ಲಿ ಏನೂ ತೊಂದರೆ ಆಗದೆ ಇರುವಂತೆ ನಾವು ನೋಡ್ಕೋತೇವೆ, ಯಾರಿಗೂ ತೊಂದರೆ ಮಾಡೋದಿಲ್ಲ, ನಾವು ನೋಡ್ಕೊಳ್ತೇವೆ. ಆದ್ರೆ ರಾಜ್ಯ ಸರ್ಕಾರ ಗೊಂದಲ ಮಾಡದೆ ಸ್ಪಷ್ಟ ನಿಲುವನ್ನ, ಜನಪರವಾದ ನಿಲುವನ್ನ ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನುವಂಥ ಮಾತನ್ನ ನಾನು ಹೇಳ್ತೇನೆ. ಅಭಿವೃದ್ಧಿ ವಿಷಯವನ್ನ ನಾವು ಮಾಡೋದಕ್ಕೆ ಬದ್ಧ ಇದ್ದೇವೆ. ಈಗ ಸದಸ್ಯತಾ ಅಭಿಯಾನಕ್ಕೋಸ್ಕರವಾಗಿ ನಾವು ಇಲ್ಲಿ ಸೇರಿದ್ದೇವೆ.
ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಭಾವನಾ ವಾರ್ತೆ ಮುಂದುವರಿಯುತ್ತದೆ. ನದೀಂ ಜುವೆಲ್ಲರ್ಸ್, ಐಶಾ ಪ್ಲಾಜಾ, ಭಟ್ಕಳ್. ಕಳೆದ 25 ವರ್ಷಗಳಿಂದ ಗ್ರಾಹಕರ ಪ್ರಶಂಸೆಗೆ ಪಾತ್ರವಾದ ನದೀಂ ಜುವೆಲ್ಲರ್ಸ್ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಗ್ರಾಹಕರಿಗೆ ಬಹುಮಾನ ಯೋಜನೆಯನ್ನು ಘೋಷಿಸಿ ಗ್ರಾಹಕರಿಂದ ಪ್ರಶಂಸೆ ಪಡೆದಿದೆ. ನಮ್ಮಲ್ಲಿ 916 ಹಾಲ್ಮಾರ್ಕ್ ಚಿನ್ನದ ಆಭರಣಗಳು ವಿವಿಧ ರೀತಿಯ ಹೊಚ್ಚ ಹೊಸ ಡಿಸೈನ್ನಲ್ಲಿ ದೊರೆಯುತ್ತದೆ. ಬನ್ನಿ, ನಿಮಗಿಷ್ಟವಾದ ಆಭರಣ ಖರೀದಿಸಿ, ಧರಿಸಿ, ಸಂಭ್ರಮಿಸಿ.
ವಿರಾಮದ ನಂತರ ಮತ್ತೆ ಭಾವನಾ ವಾರ್ತೆಗೆ ಸ್ವಾಗತ.
ಗಣಿಗಾರಿಕೆ ನಿಲ್ಲಿಸಿ ಎಂದು ತಾಲೂಕು ಕಚೇರಿ ಮುಂದೆ ಕನ್ನಡಪರ ಸಂಘಟನೆಗಳಿಂದ ಪ್ರತಿಭಟನೆ. ಗುಂಡ್ಲುಪೇಟೆಯಲ್ಲಿ ಟಿಪ್ಪರ್ಗಳ ಹಾವಳಿಯಿಂದ ಸಾರ್ವಜನಿಕರು ರಸ್ತೆಗಳಲ್ಲಿ ತಿರುಗಾಡಲು ಭಯಭೀತರಾಗಿದ್ದಾರೆ. ಮಂಗಳವಾರ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಕೇರಳ ಮೂಲದ 3 ಮಂದಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಹಾಗಾಗಿ ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ ಹಲವಾರು ಕನ್ನಡಪರ ಸಂಘಟನೆಗಳು ಬುಧವಾರ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಗೆ ತೆರಳಿ ಗಣಿಗಾರಿಕೆ ಕೂಡಲೇ ನಿಲ್ಲಬೇಕು, ಹಣದಾಸೆಗೆ ಅಕ್ರಮವಾಗಿ ಗಣಿಗಾರಿಕೆ ನಡೆಸುವುದನ್ನ ನಿಲ್ಲಿಸಬೇಕು, ಟಿಪ್ಪರ್ಗಳಿಗೆ ಕಲ್ಲುಗಳನ್ನ ತಮಗೆ ಮನಬಂದಂತೆ ತುಂಬಿಕೊಂಡು ಹೋಗುತ್ತಿದ್ದು ಸಂಬಂಧಪಟ್ಟ ಅಧಿಕಾರಿಗಳ ಕಣ್ಣು ಮುಂದೆ ಕಾಣುತ್ತಿದ್ದರೂ ಕಣ್ಣು ಕಾಣದಂತೆ ವರ್ತಿಸುತ್ತಿದ್ದಾರೆ. ಮುಖ್ಯವಾಗಿ ಆರ್ಟಿಒ ಇಲಾಖೆಯವರು ತಮ್ಮ ಕಚೇರಿಯ ಮುಂದುಗಡೆ 30ರಿಂದ 35 ಟನ್ ಕಲ್ಲು ತುಂಬಿಕೊಂಡು ಟಿಪ್ಪರ್ಗಳು ಹೋದರೂ ಮೌನವಾಗಿದ್ದಾರೆ ಏಕೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಸಾರ್ವಜನಿಕರು ರಸ್ತೆಗಳಲ್ಲಿ ತಿರುಗಾಡಲು ಭಯಭೀತರಾಗಿದ್ದಾರೆ. ಹಾಗಾಗಿ ಕೂಡಲೇ ನಿಲ್ಲಿಸಬೇಕು, ಇಲ್ಲದಿದ್ದರೆ ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುತ್ತೇವೆ ಎಂದು ವಿವಿಧ ಕನ್ನಡಪರ ಸಂಘಟನೆಯ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಿಲ್ಲಬೇಕು. ಆಮೇಲೆ ಹೊರಗಡೆಯಿಂದ ಬಂದಂತ ಕೇರಳ ಮೂಲತಃ ವಾಹನಗಳು ನಿಲ್ಲಬೇಕು ಮತ್ತು ಹೊರಗಡೆಯಿಂದ ಬಂದ ವಾಹನ ನಿಲ್ಲಬೇಕು ಕೂಡಲೇ. ಅವರೆಲ್ಲ ಬಂದು ಇವತ್ತು ಎಲ್ಲ ಟಿಪ್ಪರ್ಗಳು ವಾಹನಗಳು ನಿಲ್ಲಬೇಕು, ಗಣಿಗಾರಿಕೆ ಅಕ್ರಮ ಗಣಿಗಾರಿಕೆ ನಿಲ್ಲಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡುವ ಮೂಲಕ ನೋಡಿ, ನಿನ್ನೆ ತಾನೇ ನಮ್ಮ ನೆರೆ ರಾಜ್ಯ, ನಮ್ಮ ಪಕ್ಕದ ರಾಜ್ಯ, ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಅನಾಹುತ ನಡೀತದೆ, ನಾವು ಸುಮ್ಮನೆ ಕುಳಿತಿರೋರಲ್ಲ. ಹಾಗಾಗಿ ನೆರೆ ರಾಜ್ಯ ಸುಲ್ತಾನ್ ಬತ್ತೇರಿಯಿಂದ ಬಂದಂತಹ ಒಂದು ಚಿಕ್ಕದ ಒಂದು ಕುಟುಂಬ ಪ್ರಾಣ ಕಳ್ಕೊಂಡು ಇವತ್ತು ಆ ಕುಟುಂಬ ಅನಾಥವಾಗಿದೆ. ಇದಕ್ಕೆಲ್ಲ ಯಾರು ಹೊಣೆ ಹಾಕ್ತೀರಿ? ನೇರವಾಗಿ RTO ಅಧಿಕಾರಿಗಳ ಹೊಣೆ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಅವರ RTO ಕಚೇರಿ ಮುಂಭಾಗದಿಂದಾನೇ ವಾಹನಗಳು ಸಾಗ್ತಾ ಇದ್ದಾವೆ. ನಾವು ಇದ್ರ ಬಗ್ಗೆ 2-3 ಸಾರಿ ಹೋಗಿ ಅವ್ರಿಗೆ ಹೇಳಿದಾಗಲೂ ಕೂಡ ಅವರು ನಮಗೆ ಗೊತ್ತಿಲ್ಲದಂತಹ ಒಂದು ಉತ್ತರವನ್ನ, ಉಡಾಫೆ ಉತ್ತರವನ್ನು ಕೊಡ್ತಾರೆ. ಈ ನಮಗ್ ಬರಲ್ಲ, ಭೂಗಣಿಗೆ ಇಲಾಖೆಗೆ ಬರ್ತದೆ ಅಂತ ಅವರು ಉಡಾಫೆ ಉತ್ತರವನ್ನ ಕೊಟ್ಟಿರುವಂತದ್ದು ನಾವು ನೋಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಾಕ್ತಾ ಇನ್ನು ಎಷ್ಟು ಪ್ರಾಣ ಕಳ್ಕೋಬೇಕು ಅಂತ ನೀವೇ ಹೇಳಿ. ನಮಗೆ ನ್ಯಾಯ ಕೊಡಿಸಿ ಅಂತ ನಾವು ನ್ಯಾಯಕ್ಕೋಸ್ಕರ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಉಗ್ರ ಹೋರಾಟ ಆಗೋಕ್ಕಿಂತ ಮುಂಚಿತವಾಗಿ ಭ್ರಷ್ಟಾಧಿಕಾರಿಗಳು ಎಚ್ಚೆತ್ಕೋಬೇಕು. ದಯಮಾಡಿ ಈ ಟಿಪ್ಪರ್ ಹಾವಳಿಯನ್ನು ಕಡಿವಾಣ ಹಾಕಬೇಕು, ಈ ಅಕ್ರಮ ಗಣಿಗಾರಿಕೆಯನ್ನ ಕಡಿವಾಣ ಹಾಕಬೇಕು ಅಂತ ಸಾರ್ವಜನಿಕರ ಪರವಾಗಿ ನಾವು ಕನ್ನಡ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ಸಾಮಾಜಿಕ ಜಾಲತಾಣದ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ, ದೃಶ್ಯ ಮಾಧ್ಯಮಗಳ ಮುಖಾಂತರ ನಾನು ಒತ್ತಾಯಿಸ್ತಾ ಇದ್ದೇನೆ. ಜೈ ಕನ್ನಡ, ಜೈ ಭುವನೇಶ್ವರಿ.
ಪ್ರತಿಭಟನೆ ವೇಳೆಯಲ್ಲಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನ ಕೂಗಿ ಪ್ರತಿಭಟನೆ ನಡೆಸಿದರು.
ನಿಲ್ಲಲೇ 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 ನಿಲ್ಲಲೇ, ನಿಲ್ಲಲೇ ನಿಲ್ಲಲೇ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಎಂಜಲು ಕಾಸು ತಿನ್ನುವ ಅಧಿಕಾರಿಗಳಿಗೆ, ಎಂಜಲು ಕಾಸು ತಿನ್ನುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಲಿ ನಿಲ್ಲಲಿ, ನಿಲ್ಲಲಿ ನಿಲ್ಲಲಿ, ಬೇಕೇ ಬೇಕು, ಬೇಕೇ ಬೇಕು.
ಗಣಿಗಾರಿಕೆ ನಿಲ್ಲಲಿ, ಟಿಪ್ಪರ್ ಹಾವಳಿ ನಿಲ್ಲಲಿ.
ರಕ್ಷಿಸಿ ರಕ್ಷಿಸಿ, ರಕ್ಷಿಸಿ ರಕ್ಷಿಸಿ,
ಜನಗಳನ್ನು ರಕ್ಷಿಸಿ, ಜನಗಳನ್ನು ರಕ್ಷಿಸಿ.
ಭಾವನಾ ಟಿವಿಗಾಗಿ ಸದಾನಂದ ಕನ್ನೆಗಾಲ, ಗುಂಡ್ಲುಪೇಟೆ. ಕಾರ್ಕಳ ಪುರಸಭೆಯ ನೂತನ ಅಧ್ಯಕ್ಷ ಯೋಗೀಶ್ ದೇವಾಡಿಗ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮೊದಲ ಸಭೆಯು ಪರಸ್ಪರ ಸದಸ್ಯರು ಹಾಗೂ ಅಧಿಕಾರಿಗಳ ಮಧ್ಯೆ ಆರೋಪ ಪ್ರತ್ಯಾರೋಪಗಳ ನಡುವೆ ಪುರಸಭಾ ಕಚೇರಿಯ ಮಂಜುನಾಥ್ ಪೈ ಸಭಾಂಗಣದಲ್ಲಿ ನಡೆಯಿತು. ಮುಖ್ಯಾಧಿಕಾರಿಗಳು ಶೌಚಾಲಯಕ್ಕೆ ಪ್ರವೇಶಿಸುವಾಗ ದಲಿತ ಸಮುದಾಯದ ಅಟೆಂಡರ್ ರವೀಂದ್ರ ಅವರಿಂದ ಶೌಚಾಲಯವನ್ನ ತೊಳೆಸುತ್ತಾರೆ. ದಲಿತ ಸಮುದಾಯದ ವ್ಯಕ್ತಿ ಅಂತ ಆತನೊಂದಿಗೆ ನಡೆದುಕೊಳ್ಳುತ್ತಾರೆ. ಮಾತ್ರವಲ್ಲದೆ ಮುಖ್ಯಾಧಿಕಾರಿ ಕಚೇರಿಗೆ ಬರುವಾಗಲೂ ಕೂಡ ತನ್ನ ವೆನಿಟಿ ಬ್ಯಾಗ್ ಅನ್ನ ಹಿಡಿದುಕೊಳ್ಳಲು ಕೂಡ ಕಚೇರಿ ಸಿಬ್ಬಂದಿಗಳನ್ನ ಉಪಯೋಗಿಸಿಕೊಳ್ಳುತ್ತಾರೆ ಎಂದು ಪುರಸಭಾ ಸದಸ್ಯ ಗಂಭೀರ ಆರೋಪ ಮಾಡಿದ್ರು. ಪುರಸಭೆಯ ಶೌಚಾಲಯ ಶುದ್ಧಿ ಮಾಡಲು ಯಾಕೆ ಆತನನ್ನೇ ಬಳಸಿಕೊಳ್ಳುವುದು? ಅದಕ್ಕಾಗಿ ಬೇರೆ ಪೌರ ಕಾರ್ಮಿಕರು ಇಲ್ಲವೇ? ಅದನ್ನ ಬಿಟ್ಟು ದಲಿತ ಸಮುದಾಯದ ವ್ಯಕ್ತಿಗೆ ಇಂತಹ ಕೆಲಸ ಮಾಡಿಸುವುದು ಸರಿಯೇ ಎಂದು ಅವರು ಪ್ರಶ್ನಿಸಿದರು. ಹೊರಗುತ್ತಿಗೆ ಆಧಾರದಲ್ಲಿ ಪುರಸಭೆಗೆ 2 ಸ್ಯಾನಿಟರಿ ಆಫೀಸರ್ಗಳನ್ನ ನೇಮಕ ಮಾಡಿದ್ರು. ಅವರು ಸ್ಯಾನಿಟರಿ ಇನ್ಸ್ಪೆಕ್ಟರ್ಗಳಾಗಿ ಕೆಲಸ ಮಾಡದೆ ಕಚೇರಿ ಒಳಗಡೆ ಬೇರೆ ಕೆಲಸ ಮಾಡುತ್ತಿದ್ದಾರೆ. ಅದರಿಂದಾಗಿ ಪುರಸಭಾ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಕೆಲಸಗಳಿಗೆ ತೊಂದರೆಯಾಗುತ್ತಿದೆ. ನನ್ನ ಮಾತಿಗೆ ಬೆಲೆ ಕೊಡುತ್ತಿಲ್ಲ. ಮುಖ್ಯಾಧಿಕಾರಿ ಹಾಗೂ ಅಧ್ಯಕ್ಷರು ಇಬ್ಬರನ್ನು ಕಚೇರಿಯಲ್ಲೇ ಇರುವಂತೆ ವ್ಯವಸ್ಥೆ ಮಾಡಿದ್ದಾರೆ. ಇದರಿಂದಾಗಿ ನನ್ನ ದೈನಂದಿನ ಕೆಲಸನೂ ನಡೀತಿಲ್ಲ. ಜನರು ನನಗೆ ಬಂದು ಪ್ರಶ್ನಿಸುತ್ತಿದ್ದಾರೆ. ಪರಿಸರ ಅಭಿಯಂತರೆ ಜ್ಯೋತಿಶ್ವರಿ ಆರೋಪಿಸಿ ಸಭೆಯಲ್ಲಿ ಕಣ್ಣೀರು ಹಾಕಿದ್ರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಹಾಜರಿದ್ದ ಸದಸ್ಯರು ಪರಸ್ಪರ ಪರ ವಿರೋಧ ಚರ್ಚೆಯಲ್ಲಿ ತೊಡಗಿದ್ರು. ಈ ಸಂದರ್ಭ ಸದಸ್ಯರ ಮಧ್ಯೆಯೇ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಪುರಸಭಾ ಸದಸ್ಯ ಸೋಮನಾಥ್ ನಾಯ್ಕ್ ನನ್ನ ಸಮುದಾಯದ ಪರಿಸರ ಅಭಿಯಂತರರಿಗೆ ಬೇಕಂತಲೇ ಸಮಸ್ಯೆ ಮಾಡುತ್ತಿದ್ದಾರೆ, ನಾನು ಹಾಗಾಗಲು ಬಿಡುವುದಿಲ್ಲ ಎಂದರು. ಆಗ ಮಧ್ಯ ಪ್ರವೇಶಿಸಿದ ಅಧ್ಯಕ್ಷ ಯೋಗೇಶ್ ದೇವಾಡಿಗ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವುದು ಸರಿಯಲ್ಲ. ನಾನು ಸಮಸ್ಯೆ ತಲೆದೂರಿದಾಗ ಅಧಿಕಾರಿಗಳನ್ನ ನನ್ನ ಚೇಂಬರ್ ಕರೆಸಿ ಮಾತನಾಡಿದ್ದೆ. ಸೌಹಾರ್ದಯುತವಾಗಿ ಸಮಸ್ಯೆ ಬಗೆಹರಿಸುವಂತೆ ಸಲಹೆ ನೀಡಿದ್ದೇನೆ ಹೊರತು ಯಾವುದೇ ಪಕ್ಷಪಾತ ಮಾಡಿಲ್ಲ ಎಂದರು. ಮನೆ ತೆರಿಗೆ, ಆಸ್ತಿ ತೆರಿಗೆ ದುಪ್ಪಟ್ಟು ಪ್ರಮಾಣದಲ್ಲಿ ಏರಿಕೆ ಮಾಡಿದ್ದಾರೆ. ಇದರಿಂದ ಜನರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದನ್ನ ಸಹಿಸಲು ಸಾಧ್ಯವೇ ಇಲ್ಲ. ತಕ್ಷಣವೇ ತೆರಿಗೆ ಕಡಿಮೆ ಮಾಡಬೇಕು ಎಂದು ಅಶ್ಫಕ್ ಅಹ್ಮದ್ ಒತ್ತಾಯಿಸಿದರು. ಇದಕ್ಕೆ ಉತ್ತರಿಸಿದ ಪುರಸಭಾ ಮುಖ್ಯಾಧಿಕಾರಿ ರೂಪಾ ಶೆಟ್ಟಿ ಮಾಹಿತಿ ನೀಡಿ ಸರ್ಕಾರ ನಿಗದಿಪಡಿಸಿದ ದರದ ಪ್ರಕಾರ ತೆರಿಗೆ ವಿಧಿಸಲಾಗುತ್ತಿದೆ ಎಂದರು. ಇದನ್ನ ಕಡಿಮೆ ಮಾಡಲು ಸಾಧ್ಯವಿಲ್ಲ ಎಂದಾಗ ಅದಕ್ಕೆ ಆಕ್ಷೇಪಿಸಿದ ಅಶ್ಫಕ್ ಅಹ್ಮದ್, ಉಡುಪಿ ನಗರಸಭೆಯಲ್ಲಿ ಸರ್ಕಾರದ ಆದೇಶವಿದ್ದರೂ ತೆರಿಗೆ ಹೆಚ್ಚಳ ಮಾಡಿಲ್ಲ. ಆದ್ದರಿಂದ ಕಾರ್ಕಳ ಪುರಸಭೆ ಕೂಡ ತೆರಿಗೆ ಹೆಚ್ಚಳ ಮಾಡಬಾರದು ಎಂದು ಬಿಗಿಪಟ್ಟು ಹಿಡಿದರು.
ನಮ್ಮ ವಾರ್ಡ್ಗಳಿಗೆ ನಾವು ಕಷ್ಟಪಟ್ಟು ಜಗಳ ಮಾಡಿ ಕಾಮಗಾರಿಯ ಪಟ್ಟಿಯಲ್ಲಿ ಸೇರಿಸುತ್ತೇವೆ. ಕಾಮಗಾರಿಗಳ ಅಂದಾಜು ಪಟ್ಟಿ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಸದಸ್ಯರ ಗಮನಕ್ಕೆ ತರುತ್ತಾರೆ. ಆದರೆ ಬಿಲ್ ಪಾವತಿ ಸಂದರ್ಭದಲ್ಲಿ ಸದಸ್ಯರ ಗಮನಕ್ಕೆ ತರದೆ ಪಾವತಿ ಮಾಡಲಾಗುತ್ತದೆ. ಇದನ್ನು ಕೂಡ ಸದಸ್ಯರ ಗಮನಕ್ಕೆ ತರಬೇಕೆಂದು ಪ್ರತಿಮಾ ರಾಣೆ ಆಗ್ರಹಿಸಿದರು. ಸರ್ಕಾರದ ಅನುದಾನವನ್ನ ಎಲ್ಲ 23 ವಾರ್ಡ್ಗಳಿಗೂ ಸಮಾನವಾಗಿ ಹಂಚಿಕೆ ಮಾಡಲಾಗುತ್ತದೆ. ನಗರದ ರಸ್ತೆಗಳು ಹೊಂಡಮಯವಾಗಿದ್ದು ಸಂಚಾರಕ್ಕೆ ತೊಡಕಾಗುತ್ತಿದ್ದು ತಕ್ಷಣವೇ ಗುಂಡಿಗಳನ್ನು ಮುಚ್ಚಬೇಕೆಂದು ಸದಸ್ಯರು ಆಗ್ರಹಿಸಿದರು. ಇದಕ್ಕೆ ಉತ್ತರಿಸಿದ ಪುರಸಭಾಧ್ಯಕ್ಷ ಯೋಗೀಶ್ ದೇವಾಡಿಗ ಈಗಾಗಲೇ ಹೊಂಡ ಮುಚ್ಚುವ ಕೆಲಸ ಆರಂಭಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಕಟ್ಟಡ ಪರವಾನಗಿ ನೀಡುವ ಸಮಯದಲ್ಲಿ ಕಾರ್ಮಿಕ ನಿಧಿಯನ್ನ ಪಡೆಯದೆ ಕಟ್ಟಡ ಪರವಾನಗಿ ನವೀಕರಣ ಸಂದರ್ಭದಲ್ಲಿ ಜನರಿಗೆ ಅಧಿಕಾರಿಗಳು ತೊಂದರೆ ನೀಡುತ್ತಿದ್ದೀರಿ ಎಂದು ಅಕ್ಷಮ್ಯ ಅಪರಾಧ ವಿನಾಕಾರಣ ಸಾರ್ವಜನಿಕರಿಗೆ ತೊಂದರೆ ನೀಡುವ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಪುರಸಭಾ ಸದಸ್ಯ ಪ್ರದೀಪ್ ಆಗ್ರಹಿಸಿದರು. ಕುಡಿಯುವ ನೀರಿನ ಸರಬರಾಜು ಮಾಡುತ್ತಿರುವ ರಾಮಸಮುದ್ರ ಕೆರೆಗೆ ಪಕ್ಕದಲ್ಲೇ ಇರುವ ಎಎನ್ಎಫ್ ಕ್ಯಾಂಪ್, ಗೋಡಂಬಿ ಕಾರ್ಖಾನೆಗಳು, ಮನೆಗಳ ಕೊಳಚೆ ನೀರು ಹಾಗೂ ಶೌಚಾಲಯದ ನೀರು, ರಾಸಾಯನಿಕಗಳ ನೀರು ಹರಿಬಿಡುವುದರಿಂದ ರಾಮಸಮುದ್ರ ನೀರು ಸಂಪೂರ್ಣ ಕಲುಷಿತಗೊಂಡು ದುರ್ವಾಸನೆಯಿಂದ ಕೂಡಿದ್ದು, ಈ ಕೂಡಲೇ ಪುರಸಭೆಯಿಂದ
ನೀವು ಮೈನರ್ ಇರಿಗೇಷನ್ ಲೆಟರ್ ಯಾಕೆ ಬರ್ದಿರಿ?
ನಾವು ಬರ್ದದ್ದು ಯಾಕೆ?
ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಪುರಸಭಾ ಸದಸ್ಯ ವಿನ್ನಿ ಬೋಲ್ಡ್ ಮಂಡೋನ್ಸ್ನ ಎಚ್ಚರಿಕೆ ನೀಡಿದರು.
ನೀವು ಯಾಕೆ ಕೊಡಬಾರದು ಅಂತ ನೀವು ಪ್ರಶ್ನೆ ಮಾಡಿದ ನಂತರ ನೀವು ಮೈನರ್ ಇರಿಗೇಷನ್ಗೆ ಹಾಗಾದ್ರೆ ಲೆಟರ್ ಬರೆದದ್ದು ಯಾಕೆ?
ಈಗ ಬಫರ್ ಝೋನ್ ಆದ್ರೆ ಕನ್ವರ್ಷನ್ ಹೇಗೆ ಮಾಡಿದ್ದು?
ಕನ್ವರ್ಷನ್ ಮಾಡಿದ ಅವ್ರ ತಪ್ಪು, ಕನ್ವರ್ಷನ್ ಅವ್ರ ತಪ್ಪು. ನಾ ಕನ್ವರ್ಷನ್ ನಿಮ್ಗೆ ಸಂಬಂಧಪಟ್ಟದಲ್ಲ ಅಂತ ಹೇಳಿ ಆಯ್ತು.
ಆ ಕನ್ವರ್ಷನ್ ಆದದ್ರಕ್ಕೆ ನಾವು ಅವರಿಗೆ ಬಿಲ್ಡಿಂಗ್ ಲೈಸೆನ್ಸ್ ಕೊಟ್ಟೆ.
ಕನ್ವರ್ಷನ್ ಅವ್ರದ್ದು ತಪ್ಪು, ಸರಿ ಮೇಡಮ್, ಕನ್ವರ್ಷನ್ ಅವ್ರದ್ದು ತಪ್ಪು. ನೀವೀಗ ಬರ್ದಿದ್ದೀರಿ, ನೀವು ಮೈನರ್ ಸರ್ ಸರ್ ಒಂದ್ ನಿಮಿಷ, ನೀವು ಮೈನರ್ ಇರಿಗೇಷನ್ ಅವರಿಗೆ ಒಂದು ಪತ್ರ ಬರೆದಿದ್ದೀರಿ, ಇದು ಬಫರ್ ಝೋನ್ ಒಳಗೆ ಬರ್ತದಾ ಇಲ್ವಾ ಅಂತ.
ತಪ್ಪಾದ್ರೆ ಮತ್ತೆ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ? ಕಂಡೀಷನ್ ಆಗಿದೆ.
ನಿಮ್ಗೆ ಮೈನರ್ ಇರಿಗೇಷನ್ ಇಂದ ಪತ್ರ ವಾಪಸ್ ಬಂದಿದ ಇಲ್ಲ.
ಅವರು ಬರ್ಲಿಲ್ಲ ಇವತ್ತಿನ,
ಹಾಗಾದ್ರೆ ಇಲ್ಲ ಮೇಡಮ್, ಆಗುದಿಲ್ಲ. ನೀವು ಮೈನರ್ ಇರಿಗೇಷನ್ಗೆ
ಈಗಲೂ ಬರ್ಲಿಲ್ಲ ಸರ್, ಇವತ್ತಿನವರೆಗೆ ಬರ್ಲಿಲ್ಲ.
ಬರೆದ್ರೆ ನೀವು ತಹಸೀಲ್ದಾರ್ ಸರ್ವೆ ಡಿಪಾರ್ಟ್ಮೆಂಟ್ಗೆ ಲೆಟರ್ ಬರೆದ್ರು. ಇಲ್ಲಿ ಲೆಟರ್ಗಳೆಲ್ಲ ಇದೆ. ಸರ್ವೆ ಡಿಪಾರ್ಟ್ಮೆಂಟ್ ನವರು ಮನೆಗಾರಿಗೆ ಮತ್ತು VL ಕರ್ಕೊಂಡು ಬಂದು ಇಲ್ಲಿ ಸರ್ವೆ ಮಾಡಿದ್ರು. ಅವರು ಕೊಟ್ಟ ಸರ್ವೆ ರಿಪೋರ್ಟ್ ನಲ್ಲಿ ಸ್ಪಷ್ಟವಾಗಿ ಏನ್ ಹೇಳಿದ್ರೆ ಅದು ಬಫರ್ ಝೋನ್ ಒಳಗೆ ಇದೆ. ಯಾಕಂದ್ರೆ ವಾಕಿಂಗ್ ಟ್ರ್ಯಾಕ್ ಒಳಗೆ ಸೇರಿದಾಗ ಅದು ಬಫರ್ ಝೋನ್ ಒಳಗೆ ಇದೆ. ಇದು ಒಂದೇದು. ನೀವು ಮೈನರ್ ಇರಿಗೇಷನ್ಗೆ ಲೆಟರ್ ಬರ್ದ ನಂತರ ನೀವು ಯಾರ ಉತ್ತರಕ್ಕೆ ಕಾಯಬೇಕಿತ್ತು ಅಂತ ಹೇಳಿದ್ರೆ ನಿಮ್ಗೆ ಮೈನರ್ ಇರಿಗೇಷನ್ ಅವರೇ ನಿಮ್ಗೆ ಉತ್ತರ ಕೊಡಬೇಕಿತ್ತು. ಇದು ಬಫರ್ ಝೋನ್ ಒಳಗೆ ಬರ್ತದ, ಬಫರ್ ಝೋನ್ ಹೊರಗೆ ಬರ್ತದ ಅಂತ ಹೇಳಿ ಅವರು ಕೊಟ್ಟ ರಿಪೋರ್ಟ್ ನ ಮೇಲೆ ನೀವು ಡೋರ್ ನಂಬರ್ ಕೊಡಬೇಕು. ನೀವೇನ್ ಮಾಡಿದ್ರಿ? ಅವರೇನ್ ಮಾಡಿದ್ರು? ಸರ್ವೆ ಮಾಡಿ ಕೂಡಲೇ ಸರ್ವೇಯರ್ ಸ್ಕೆಚ್ ಗಳನ್ನೆಲ್ಲ ಮಾಡಿ ಡೆಪ್ಯೂಟಿ ತಹಸೀಲ್ದಾರಿಗೆ ಫೈಲ್ ಕೊಟ್ಟಾಗ ಈ ಕಟ್ಟಡದವರು ಬುದ್ಧಿವಂತಿಕೆ ಯೂಸ್ ಮಾಡಿ ಅದನ್ನು ಮಾಹಿತಿ ಹಕ್ಕಲ್ಲಿ ಪಡೆದ್ರು. ಮಾಹಿತಿ ಹಕ್ಕಲ್ಲಿ ಅವರು ಪಡೆದುಕೊಂಡು ಬಂದು ನಿಮ್ಗೆ ಆ ಡಾಕ್ಯುಮೆಂಟ್ ಅನ್ನ ಕೊಟ್ಟರು. ನೀವು ಮಾಹಿತಿ ಹಕ್ಕಲ್ಲಿ ಪಡೆದ ಡಾಕ್ಯುಮೆಂಟ್ ಅನ್ನ ಇಟ್ಟು ಡೋರ್ ನಂಬರ್ ಕೊಟ್ರಿ. ಯಾವುದೇ ಒಂದು ಇಲಾಖೆಯಲ್ಲಿ ಮಾಹಿತಿ ಹಕ್ಕಿನಲ್ಲಿ ಪಡೆದ ಡಾಕ್ಯುಮೆಂಟ್ ಅನ್ನು ಇಟ್ಟು ನಿಮ್ಗೆ ಕಟ್ಟಡ ಸಂಖ್ಯೆ ಆಗಲಿ NOC ಕೊಡ್ಲಿಕ್ಕೆ ಅವಕಾಶ ಉಂಟಾ ಅಂತ ಹೇಳಿ ಉಂಟು ಅಂತ.
ಅದು ಆನ್ಲೈನ್
ಯಾಕೆಂದ್ರೆ ಒಂದು ನಿಮಿಷ, ಇದರ ಬಗ್ಗೆ ಅದು ಸಂಪೂರ್ಣ ಕಾನೂನು ಬಾಹಿರ. ನಮಗೆ ಕಟ್ಟಡ ಯಾರ್ದು ನಮ್ಗೆ ಅಗತ್ಯ ಇಲ್ಲ. ಆದ್ರೆ ಆ ಬಫರ್ ಝೋನ್ ಅಲ್ಲಿ ನೀವು ಅಲ್ಲಿ ಕಾನೂನು ಬಾಹಿರವಾಗಿ ಕಟ್ಟಡ ಕಟ್ಟಿದ್ದಾರೆ, ಅದು 32 ಮೀಟರ್ಗಿಂತ ಒಳಗಿದೆ, ಅಲ್ಲಿ ಕಟ್ಟಡ ಸಂಖ್ಯೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಆದ್ರೂ ಕೂಡ ಕಾರ್ಕಳ ಪುರಸಭೆಯಲ್ಲಿ ಕಟ್ಟಡ ಸಂಖ್ಯೆ ಕೊಟ್ಟಿದ್ದೀರಿ, NOC ಕೂಡ ಕೊಟ್ಟಿದ್ದೀರಿ. ನಾವು ಇದನ್ನು ಇಟ್ಕೊಂಡು ಹೋಗಿ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿ ಅವರು ಏನು ಮಾಡಿದ್ದಾರೆ ಅಂತ ನಾವು ಕೇಳಿ ಹೋಗಿಲ್ಲ, ಇವತ್ತು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನೀವು ಹೇಗೆ ಬಫರ್ ಝೋನ್ ಅಲ್ಲಿ ಇರುವ ಕಟ್ಟಡಕ್ಕೆ ಡೋರ್ ನಂಬರ್ ಹೇಗೆ ಕೊಟ್ರಿ ಅಂತ ನನಗೆ ಬೇಕು ಅಷ್ಟೇ.
ಸರ್, ಈಗ ನೋಡಿ, ಅದಕ್ಕೆ ಆಲ್ರೆಡಿ ಆನ್ಲೈನ್ ಥ್ರೂ ಅಪ್ಲಿಕೇಶನ್ ಬಂದದ್ದು, ಅದಕ್ಕೆ ಲೈಸೆನ್ಸ್ ಆಗಿದೆ, ಸಿಂಗಲ್ ಸೈಟ್ ಅಪ್ರೂವಲ್ ಆಗಿದೆ. ಒಂದು ಬಿಲ್ಡಿಂಗಿಗೆ ಸಿಂಗಲ್ ಸೈಟ್ ಅಪ್ರೂವಲ್ ಆದ್ಮೇಲೆ, ಬಿಲ್ಡಿಂಗ್ ಲೈಸೆನ್ಸ್ ಆದ್ಮೇಲೆ ನಾನು ಅದನ್ನು ಆಮೇಲೆ ಡೋರ್ ನಂಬರ್ಗೆ ಬಂದ ಫೈಲ್ ಅದು. ಡೋರ್ ನಂಬರ್ ಆನ್ಲೈನ್ ಅಲ್ಲಿ ಹೋಗಲ್ಲ, ಡೋರ್ ನಂಬರ್ ಮ್ಯಾನ್ಯುವಲಿ ಕೊಡುವಂತದ್ದು. ಆ ಡೋರ್ ನಂಬರ್ಗೆ ಹೋಗುವಾಗ ಅದನ್ನು ಏನೋ ಸಮಸ್ಯೆ ಉಂಟಂತ ಯಾರೋ ಕೊಟ್ಟದಕ್ಕೆ 3 ತಿಂಗಳ ಆ ಫೈಲ್ ಅನ್ನು ಪೆಂಡಿಂಗ್ ಇಟ್ಟಿದೆ. ಅದರ ನಂತರ ಅಲ್ಲಿ ನಾವು ಅಳತೆ ಮಾಡಿದೆವು. ಆ ಎಲ್ಲರ ಹತ್ರ ಕೇಳುವಾಗ what is that, ನೀರಿನ ಅಂಚಿನಿಂದ 30 ಮೀಟರ್ಸ್ ಅಂತ ಹೇಳಿದ್ರು. ಸೊ ಅದರ ಪ್ರಕಾರ ನೀರಿನ ಅಂಚಿನಿಂದ 32 ಮೀಟರ್ಸ್ ಇತ್ತು ಅಲ್ಲಿ. ಆ 32 ಮೀಟರ್ಸ್ ಇದ್ದದಕ್ಕೆ ಈಗಾಗಲೇ ನಾವೇನ್ ಮಾಡಿದ್ದೇವೆ, ಪುನಃ MIಗೆ ಒಂದು ಲೆಟರ್, ಸರ್ವೆಗೆ RI ಅವರು ಬಂದಿದ್ರು. ಬಂದು ಅವರು RI ಅವರು ಸರ್ವೆ ಮಾಡಿ ಹೋದಾಗ ಅದರಲ್ಲಿ 32 ಇದ್ದದಕ್ಕೆ ನಮ್ಗೆ ತಂದು ನಕ್ಷೆಯನ್ನು ತಂದು ತೋರಿಸಿದ್ರು. ಯಾವುದು ಮಾಹಿತಿ ಹಕ್ಕಲ್ಲಿ ಅವರು ತಕೊಂಡು ಯಾರು ಸಂಬಂಧಪಟ್ಟವರು. 3 ತಿಂಗಳಿಂದ ನಾವು ಅವರಿಗೆ ಕಟ್ಟಡ ನಂಬರ್ ಕೊಡದಿದ್ರೆ ಅವರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿಮ್ಗೆ ಲೈಸೆನ್ಸ್ ಕೊಡ್ಲಿಕ್ಕೆ ಆಗ್ತದೆ, ನಿಮ್ಗೆ ಸಿಂಗಲ್ ಸೈಟ್ ಅಪ್ರೂವಲ್ ಆದ್ಮೇಲೆ ಕನ್ವರ್ಷನ್ ಆದದಕ್ಕೆ ನೀವು ಹೇಗೆ ಡೋರ್ ನಂಬರ್ ಕೊಡದೆ ಇರುವುದು ಅಂತ. ಸೊ ಇಷ್ಟು 3 ತಿಂಗಳಿದ್ದು ಇನ್ನು
3,000 ಎಲ್ಲಿಂದ ಕಟ್ಟೋದು ವರ್ಷಕ್ಕೆ? ಯಾಕೆ ಕಟ್ಟಬೇಕದು? ಮತ್ತೆ ನೀವು ಕಮರ್ಷಿಯಲ್ ಬಿಲ್ಡಿಂಗ್ ಗಳಿಗೆ ಟ್ಯಾಕ್ಸ್ ಹೆಚ್ಚು ಮಾಡಿದೀರಾ, ಎಂತ ಟ್ಯಾಕ್ಸ್ ಅದು? ಅದೊಂದು ಹೋರಾಟ ಮಾಡ್ತಾ ಇದ್ದೀರಾ ನೀವು. ಈ ಟ್ಯಾಕ್ಸ್ ಅನ್ನ ನೀವು ಇಳಿಸಲೇಬೇಕು. ಎಲ್ಲಿವರೆಗೆ ಮನೆ ತೆರಿಗೆ ಮತ್ತೆ ಕಟ್ಟಡದ ಟ್ಯಾಕ್ಸ್ ಗಳನ್ನ ಇಳಿಸೋದಿಲ್ವೋ ಅದು ನಾವು ಸಾಧ್ಯವೇ ಇಲ್ಲ. ನಾವು ಸಭೆ ಅಲ್ಲ, ನಾವು ಎಲ್ಲಿವರೆಗೆ ಅಂತ ಹೇಳಿದ್ರೆ ನಮಗೆ ಅಲ್ಲ, ನಮ್ಗೆ ಅವಕಾಶ ಇಲ್ಲ, ಅದನ್ನು ಇಳಿಸಬೇಕು.
ಸರ್ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಸರ್. ಅಲ್ಲ, ನಾವು ಇಳಿಸ್ಲಿಕ್ಕೆ ಪ್ರಾವಿಷನ್ ಇಲ್ಲ, ಸರ್ಕಾರ ನಿಗದಿಪಡಿಸಿದಂತ
ಅಧ್ಯಕ್ಷರೇ, ನಮ್ಮ ಮನವಿ ಏನ್ ಗೊತ್ತುಂಟ? ತೆರಿಗೆಯನ್ನ ಇಳಿಸಲೇಬೇಕು ಇವರು.
ಸರ್, ಒಂದು ನಿಮಿಷ. ನೀವೀಗ ಮನವಿ ಮಾಡಿದ್ರಿ ಸರ್, ಒಂದು ನಿಮಿಷ.
ತೆರಿಗೆ ಇಳಿಸಲೇಬೇಕು.
ಸರ್ಕಾರ ನಿಗದಿಪಡಿಸಿದ
ನೀವು ಈಗ ಮನವಿ ಮಾಡಿದ್ರಿ, ನಿಮ್ಮ ಮನವಿಗೆ ಅವ್ರು ಉತ್ತರ ಕೊಡ್ತಾ ಇದ್ದಾರೆ.
ಕೊಡ್ಲಿ ಅವರು.
ಸರ್, ಸರ್ಕಾರ ನಿಗದಿಪಡಿಸಿದಂತ ತೆರಿಗೆಯನ್ನು ನಾವು ಜನರಿಂದ ತಗೊಳ್ತಾ ಇದ್ದೇವೆ. ನಾವಾಗಿ ಖುದ್ದಾಗಿ ಏನು ಇದರಲ್ಲಿ ಏರಿಕೆ ಮಾಡಲಿಲ್ಲ. ಆನ್ಲೈನ್ ಸಿಸ್ಟಮ್ ಇರುವುದರಿಂದ ಅದು ಅದೇ ರೀತಿಯಲ್ಲಿ ನಾವು ಶುಲ್ಕವನ್ನು ಕಲೆಕ್ಟ್ ಮಾಡುದು. ಇದರಲ್ಲಿ ಕಡಿಮೆ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಗವರ್ಮೆಂಟ್ ವತಿಯಿಂದ ಆದದ್ದು, ಗವರ್ಮೆಂಟ್ ಇಂದ ಆದದ್ದು
ನೋಡಿ, ಇದೇ ಉತ್ತರ ಕೊಡ್ತಾರೆ ಅಂತ ಹೇಳಿ ನನಗೆ ಗೊತ್ತುಂಟು. ಮೇಡಮ್ ಅವರು ಅಂದ್ರೆ ಅಧಿಕಾರಿಗಳು ಅವರು ಅದೇ ಉತ್ತರ ಕೊಡ್ಬೇಕು. ಆದ್ರೆ ಉಡುಪಿ ನಗರಸಭೆ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನದಲ್ಲಿ ಉಂಟಾ ಇಲ್ವೋ?
ಮಾಡ್ಲಿಲ್ಲ ಸರ್ ಅವರು.
ಅಲ್ಲಿ ಟ್ಯಾಕ್ಸ್ ಅನ್ನು ಕಡಿಮೆ ಮಾಡ್ತಾ ಇದ್ದಾರೆ ಇಲ್ವೋ? ಮಾಸಿಕ ಸಭೆಯಲ್ಲಿ ಚರ್ಚೆಯಾಗಿ ಟ್ಯಾಕ್ಸ್ ಕಡಿಮೆ ಮಾಡದಂತ ಹೇಳಿ ಆಗಿದೆ. ಇದು ಟ್ಯಾಕ್ಸ್ ಅತಿಯಾಗಿದೆ ಇಲ್ಲಿ. ಇಷ್ಟು ಟ್ಯಾಕ್ಸ್ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ವಾರ್ಷಿಕ ಎಂತ ತೆರಿಗೆ ಇದೆ? ಯಾವ ನಮೂನೆ ಟ್ಯಾಕ್ಸ್ ಇದು?
ಅಲ್ಲ, ಇದು ನಾವು ಸಾರ್ವಜನಿಕರಿಗೆ ಕರ್ಕೊಂಡುಂಟಲ್ಲ, ನಾವು ಒಂದು ಇಲ್ಲಿ ಬಂದು ಪುರಸಭೆ ಹತ್ರ ಧರಣಿ ಕೂತ್ಕೊಳ್ಬೇಕಾಗ್ತದೆ ಅಥವಾ ಪ್ರತಿಭಟನೆಗಳನ್ನು ಮಾಡಬೇಕಾಗ್ತದೆ ಬೇರೆ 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 ರೀತಿಗಳಲ್ಲಿ. ಇದಕ್ಕೆಲ್ಲ ಅವಕಾಶ ಬೇಡ. ಇಡೀ ರಾಜ್ಯದಲ್ಲಿ ಒಂದೇ ಸರ್ಕಾರ ಇರೋದು, ಆ ಸರ್ಕಾರದ ಅಧೀನದಲ್ಲೇ ನಗರಸಭೆ.
ಉಪಾಧ್ಯಕ್ಷ ಪ್ರಶಾಂತ್ ಕೋಟ್ಯಾನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸದಸ್ಯರಾದ ಪ್ರವೀಣ್ ಚಂದ್ರಶೆಟ್ಟಿ, ರೆಹಮತ್ ಎನ್ ಶೇಖ್, ಹರೀಶ್ ದೇವಾಡಿಗ, ಸುಮಾ ಕೇಶವ್, ಶಶಿಕಲಾ ಶೆಟ್ಟಿ, ನೀತಾ ಆಚಾರ್ಯ, ಭಾರತಿ ಅಮೀನ್, ಶೋಭಾ ದೇವಾಡಿಗ, ಪಲ್ಲವಿ ಪ್ರವೀಣ್, ಮಮತಾ ಸೀತಾರಾಮ್ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ಅರುಣ್ ಭಟ್, ಕಾರ್ಕಳ.
ಇಲ್ಲಿಗೆ ಭಾವನಾ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ಭಾವನಾ ವಾರ್ತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ನಿರಂತರ ರಂಜನೆ ನಿಮ್ಮೂರಿನ ಸುದ್ದಿ ಮನೆ. ನೋಡ್ತಾ ಇರಿ Bhavana Tv, ಇದು ನಿಮ್ಮ ವಾಹಿನಿ.